ಜೈ RCB.
One more, sir. Sir, one more, sir.
ಅಲ್ಲ, ಇದು ಒನ್ ಮೋರ್ ಕೇಳಿ ಚೆನ್ನಾಗಿ ಆಡಿದೀನಿ ಅಂತ.
ನಾವು RCB ಹೇಳ್ತೀವಿ.
ನೀನು ಹೇಳು RCB.
ಜಿಂಗಲ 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 ಜೈ RCB. ಎಲ್ರಿಗೂ ನಮಸ್ಕಾರ. ಆ್ಯಕ್ಚುಲಿ ಹಾಡೋ ಹವ್ಯಾಸ ನನಗಿಲ್ಲ. ಇದೆಲ್ಲ ವಿಷನ್ ಎಲ್ಲ ಇವ್ರದ್ದು, ಯೋಗರಾಜ್ ಭಟ್ ಸರ್ದೇನೆ. ಫೋನ್ ಮಾಡಿ ಏನೋ ಒಂದು ಸ್ವಲ್ಪ ಗೀಚಿದ್ದೀನಿ, ಬಂದು ಮೈಕ್ ಮುಂದೆ ಬಡ್ಕೋತೀಯ ಅಂದ್ರು. ಸರಿ, ಟ್ರೈ ಮಾಡೋಣ ಅಂದ್ಕೊಂಡು ಬಂದು ಟ್ರೈ ಮಾಡಿದ್ದು. ಎಂಕರೇಜ್ ಮಾಡಿದ್ರು AP Arjun sir ಆಗಿರ್ಬೋದು ಆ್ಯಂಡ್ ನಮ್ಮ ಭಟ್ರವರಾಗಿರ್ಬೋದು, ಎಂಕರೇಜ್ ಮಾಡಿದ್ರು. ತಪ್ಪಿದ್ರೆ ಅಫ್ಕೋರ್ಸ್ ಫಸ್ಟ್ ಟೈಮ್ ಹಾಡಿದ್ದು ಬೇಗ ಆಯಿತು ಅಂತ ಒಂದು. ಆ್ಯಂಡ್ ನನಗೆ ಪರ್ಸ್ನಲಿ ಒಬ್ಬ RCB fan ಆಗಿ I thoroughly enjoyed the lyrics. ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಒಂದು ನಂಬಿಕೆ ಇದೆ. ಇವ್ರದ ವಿಷನ್, RCB ಸಾಂಗ್ದು ವಿಷನ್ ನಮ್ಮ ಕೈಯಲ್ಲಿ ಹಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದು. ಸೊ ಎಲ್ಲ ಕ್ರೆಡಿಟ್ಸು ಸರ್.
ಬಡ್ಕೊಂಡ್ರ ಹಾಡಿದ್ರ?
ಅದು ಎರಡೂ ಮಾಡಿ.
ಬಡ್ಕೊಳ್ಳೋ ತರ ಆಡಿದ್ದಾರೆ.
ಎಷ್ಟು ಟೇಕ್ ತಗೊಂಡ್ರು ಸರ್?
ಜಾಸ್ತಿ ಟೇಕ್ಸ್ ಏನ್ ತಗೊಂಡಿಲ್ಲ.
ತಗೊಂಡಿಲ್ಲ.
1 ಆರ್ 2 ಟೇಕ್ಸ್. ಎಲ್ಲ ಎಲ್ಲ ಓಕೆ. ಅಂದ್ರೆ ಫಸ್ಟ್ ಟೈಮ್ ಆಡಿರೋ ತರ ಇರಲಿಲ್ಲ, ತುಂಬಾ ಚೆನ್ನಾಗಿತ್ತು.
ಸರ್, ಕನೆಕ್ಟಿವಿಟಿ
16 ವರ್ಷದಿಂದ ಆಗದೆ ಇರೋದು ಈ ವರ್ಷ ಆಗೇ ಆಗತ್ತೆ. ಈ ಸರಿ ಕಪ್ ಗೆದ್ದೇ ಗೆಲ್ತೀವಿ.
ನಾಳೆ
ಅಲ್ಲ, ಕಪ್ ಗೆಲ್ಬೇಕು ಅಂದ್ರೆ ವಿನ್ ಆಗ್ಲೇಬೇಕಲ್ಲ, ಸೊ ವಿನ್ ಆಗೇ.
ಅಲ್ಲ, ಯೂಶಲಿ ಫಸ್ಟ್ ಮ್ಯಾಚ್ ಸೋತೋದಾಗ ಇದು ದೇವ್ರಿಗೆ ಅಂತ ಎಲ್ಲರೂ ಹೇಳ್ತಾ ಇರ್ತಾರಲ್ಲ.
ಏ, ಅವೆಲ್ಲ ಇಲ್ಲ.
ಸರ್, ನಮಗೆ ಅಂತ ಹೇಳೋಣ.
Sir, camera look, sir.
Definitely ಗೆಲ್ಲತ್ತೆ, ಯಾಕೆಂದ್ರೆ ಟೀಮ್ ಚೆನ್ನಾಗಿದೆ ಆ್ಯಂಡ್ ಆಲ್ಸೋ ಒಂದು ವೈಬ್ಸ್ ಇದೆ. ನಮ್ಮ ಕೊಹ್ಲಿಯವರು 16 ಇಯರ್ಸಿಂದ ಸೇಮ್ ಟೀಮಲ್ಲಿದ್ದಾರೆ. ಪ್ರತಿ ಸರಿ ನಮ್ದಂಗೆ ಈ ಸರಿನೂ ಅಫ್ಕೋರ್ಸ್ ನಮ್ದು.